ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮುಕ್ತಿಪ್ರದಾಯಕ ವಾಸುದೇವಾಯ ನಮಃ. ಹರಿ ಓಂ. ವೃಂದಾವನೇ ಮದನಮರ್ದನರುದ್ರಹೃದ್ಯಂ ಸದ್ಭಿಪ್ರವಂದಿತಪದಂ ಮದನಾಭಿರಾಮಂ ವೃಂದಾರಕೇಂದ್ರಮರುದಂ ಶಸುಮರ್ದಿತಾಂಗಂ ರಕ್ಷೋ ವಿದಾರ್ಯವರದಂ ಪ್ರಣಮಾಮಿ ರಾಮಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾಜಾಡ್ಯಂ ವಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಕಾಮಧೇನುರ್ಥ ಪೂರ್ವಂ ಸರ್ವಾಭೀಷ್ಟಫಲಪ್ರದಾ ತಥಾ ಕಲೋ ವಾದಿರಾಜ ಶ್ರೀಪಾದೋಭೀಷ್ಟದಸ್ಸತಾಂ ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೆ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಶ್ರೀ ಗುರುಭ್ಯೋ ನಮಃ. ರಾಘವೇಂದ್ರ ಗುರು ಸಾರ್ವಭೌಮರಿಂದ ವಿರಚಿತವಾದ ರಾಮಚಾರಿತ್ರ್ಯ ಮಂಜರಿಯ ಎರಡನೆಯ ಶ್ಲೋಕದ ಒಂದು ಚಿಂತನೆಯನ್ನು ಮಾಡತಕ್ಕವರಾಗೋಣ. ಸಾಕ್ಷಾತ್ ಯಾವ ಜಗನ್ಮಾತೆಯಾಗಿರತಕ್ಕಂತಹ ಲಕ್ಷ್ಮೀದೇವಿಯೇ ಸೀತಾದೇವಿಯಾಗಿ ಜನಕ ಮಹಾರಾಜನಲ್ಲಿ ಅವತಾರ ಮಾಡಿದ್ದಾಳೆ. ಆ ಜನಕ ಮಹಾರಾಜನಾದರೂ ಯಾರು ಈ ಶಿವ ಶಿವನಿಂದ ವರಪ್ರಸಾದಿತವಾಗಿರತಕ್ಕಂತಹ ಶಿವಧನಸ್ಸನ್ನು ಭಂಗ ಮಾಡ್ತಾರೋ ಅವಳಿಗೆ ನಾನು ನನ್ನ ಮಗಳನ್ನು ವಿವಾಹ ಮಾಡಿಕೊಡುತ್ತೇನೆ ಅಂತನ್ನುವ ಪ್ರತಿಜ್ಞೆಯನ್ನು ಮಾಡಿದ್ದ. ಈ ಹಿನ್ನೆಲೆಯಲ್ಲಿ ಅನೇಕ ಜನರು ಬಂದು, ವಾಸ್ತವಿಕವಾಗಿ ಮಧ್ವಾಚಾರ್ಯರು ಹೇಳುವಂತೆ ರಾವಣನೂ ಬಂದಿದ್ದನಂತೆ. ರಾವಣನು ಬಂದು ಅಲ್ಲಿ ಪ್ರಯತ್ನ ಮಾಡಿ ಪ್ರಯತ್ನಪಟ್ಟು ಸೋತು ಹೋದ ಅಂತನ್ನೋ ವಿಷಯವನ್ನು ನಾವು ನೋಡ್ತೇವೆ. ಅಂದರೆ ಎಂಥೆಂಥವರಿಂದಲೂ ಕೂಡ ಅವನೂ ಕೂಡ ಶಿವವರದಿಂದ ಕೊಬ್ಬಿದವನೇನೆ, ಅಂತಹವನೂ ಕೂಡ ಸೋತು ಹೋಗಿದ್ದಾನೆ. ಎಂಥ ಯಾರಿಂದಲೂ ಸಾಧ್ಯವಾಗಲಿಲ್ಲ. ಯಾಕೆಂದರೆ ನಿತ್ಯಾವಿಯೋಗಿಯಾಗಿರ್ತಕ್ಕಂತಹ ಆ ಇಬ್ಬರು ದಂಪತಿಗಳು ಸೀತಾಮ್ಮನವರನ್ನು ನೋಡುವುದಕ್ಕೂ ಯೋಗ್ಯತೆ ಇಲ್ಲ ಅವರಿಗೆಲ್ಲರಿಗೂ ಕೂಡ. ಅಂತಹ ಆ ಸೀತಾಮ್ಮನವರ ವಿವಾಹಕ್ಕೋಸ್ಕರವಾಗಿ ಈ ಪ್ರಸಂಗ ಬಂದಾಗ ಭಗವಂತ ಶಿವಧನಸ್ಸನ್ನು ಭಂಗಗೊಳಿಸ್ತಕ್ಕಂತಹವನಾದ. ಅದಾದ ನಂತರದಲ್ಲಿ ಗಂಧರ್ವ ಮೊದಲಾಗಿರತಕ್ಕಂತಹ ದೇವತೆಗಳು ಮೇಲುಗಡೆ ಆ ಗಗನ ಮಾರ್ಗದಲ್ಲೇ ಬಂದು ಪುಷ್ಪವೃಷ್ಟಿಯನ್ನು ಮಾಡಿದರು ಅನ್ನುವ ಮಾತನ್ನು ಶ್ರೀಮದ್ ಆಚಾರ್ಯರು ತಿಳಿಸಿಕೊಡ್ತಾರೆ. ಆ ಪುಷ್ಪವೃಷ್ಟಿಯನ್ನು ಮಾಡುವಾಗ ಬಂದ ಗಂಧರ್ವರು ಅವರ ದೇಹದಿಂದ ಗಂಧವು ಹೊರಸೂಸ್ತಿತ್ತಂತೆ. ಅಂದರೆ ಯಾವುದೇ ಊದಿನ ಕಡ್ಡಿ ಹಚ್ಚೋದು ಬೇಡ, ಅವರ ದೇಹವೇ ಒಳ್ಳೆಯ ಗಂಧದಿಂದ ಹೊರಸೂಸ್ತಕ್ಕಂಥದ್ದಾಗಿತ್ತು ಅನ್ನುವ ಮಾತನ್ನು ನಾವು ಮಧ್ವರಾಮಾಯಣದಲ್ಲಿ ನೋಡ್ತಕ್ಕಂತಹವರಾಗುತ್ತೇವೆ. ಅಂತಹ ಕಲ್ಯಾಣೋತ್ಸವದ ಪ್ರಸಂಗದಲ್ಲಿ ಏನು ನಡೆಯಿತು ಅನ್ನುವುದನ್ನು ರಾಘವೇಂದ್ರ ಸ್ವಾಮಿಗಳವರು ಎರಡನೆಯ ಶ್ಲೋಕದಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಶ್ರೀ ಗುರುಭ್ಯೋ ನಮಃ. ಆಯನ್ ರಾಮಃ ಸಭಾರ್ಯೋ ಧ್ವನಿ ನಿಜ ಸಹಜೈರ್ಭಾರ್ಗವೇ ಶ್ವಾಸರೋಪಾತ್ ತದ್ಗಂ ಹತ್ವಾ ಸುರಾರಿಂ ಪುರಗ ಉತನುತಸ್ತಾಪಸೈರ್ಭೂಪಪೃಷ್ಟೈಃ ಕಲ್ಯಾಣಾನಂತಧರ್ಮೋ ಗುಣಲವರಹಿತಃ ಪ್ರಾಣಿನಾಮಂತರಾತ್ಮೇತ್ಯಾದ್ಯುಕ್ತಶ್ಚಾಭಿಷೇಕೆ ಪುರಜನಮಹಿತೋ ಮಹ್ಯತಾಂ ಮೇ ವಚೋಭಿಃ.
ಈ ಶ್ಲೋಕ ಆಯನ್ ರಾಮಃ ಅಂದರೆ ಈ ಎಲ್ಲ ವಿವಾಹ ಕಲ್ಯಾಣ ಮಹೋತ್ಸವವನ್ನು ಮುಗಿಸಿಕೊಂಡು ಆಯನ್ ಬರುವ ಸಂದರ್ಭದಲ್ಲಿ ಸಭಾರ್ಯ ಸೀತಾಮ್ಮನವರ ಜೊತೆಗೆ ಬರುವ ಕಾಲದಲ್ಲಿ ಅಧ್ವನಿ ಮಾರ್ಗದಲ್ಲಿ ಏನಾಯಿತು ಅಂತಂದರೆ ನಿಜ ಸಹಚೈರ್ ಭಾರ್ಗವೇ ಶ್ವಾಸರೋಪಾತ್, ಸಾಕ್ಷಾತ್ ಯಾವ ಭಾರ್ಗವರೂಪಿಯಾದ ಪರಶುರಾಮ ಅಲ್ಲಿಗೆ ಬಂದ. ಇಪ್ಪತ್ತೊಂದು ಬಾರಿ ಯಾವ ಆ ಕ್ಷತ್ರಿಯರನ್ನು ಸಂಹಾರ ಮಾಡಿರ್ತಕ್ಕಂತಹ, ಭೂಪರ್ಯಟನೆಯನ್ನು ಮಾಡಿ ಕ್ಷತ್ರಿಯ ಸಂಹಾರ ಮಾಡಿರ್ತಕ್ಕಂತಹ ಭಗವಂತನ ಅವತಾರ ರೂಪ ಅದು. ಕೆಲವರಿಗೆಲ್ಲ ಏನು ಅಂತಂದರೆ ರಾಮನೇ ಬೇರೆ ಪರಶುರಾಮನೇ ಬೇರೆ ಅನ್ನುವ ಒಂದು ಭ್ರಮೆ ಕೂತು ಬಿಡ್ತದೆ. ಜೊತೆಗೆ ನಮ್ಮಲ್ಲಿ ಎಷ್ಟೋ ಜನ ಬುದ್ಧಾವತಾರವನ್ನು ಪರಿಗಣನೆ ಮಾಡುವುದೇ ಇಲ್ಲ. ರಾಮ ಅಂತದ ತದನಂತರದಲ್ಲಿ ಕೃಷ್ಣ ಅಂತ ಹೇಳಿಬಿಡ್ತಾರೆ. ಇನ್ನೂ ಒಂದು ಅವತಾರದ ಜಾಗದಲ್ಲಿ ಬಲರಾಮನನ್ನು ಇಟ್ಟುಬಿಡ್ತಾರೆ. ಬಲರಾಮ ಆವೇಶಾವತಾರವೇ ಹೊರತು ಸ್ವರೂಪಾವತಾರವಲ್ಲ. ಅಂದರೆ ಈ ಎಲ್ಲ ವಿಂಗಡಣೆಯನ್ನು ಮಾಡಿಕೊಟ್ಟ ಮಹಾಗುರುಗಳು ನಮ್ಮ ಜಗದ್ಗುರುಗಳಾದ ಶ್ರೀಮನ್ ಮಧ್ವಾಚಾರ್ಯರು. ಅಂತಹ ಮಹಾಪ್ರಭುಗಳು ಹೇಳಿದ ಮಧ್ವರಾಮಾಯಣದ ಅನುಸಾರಿಯಾಗಿ ರಾಘವೇಂದ್ರ ಸ್ವಾಮಿಗಳವರಂತ ಇದ್ದಾರೆ. ಸಭಾರ್ಯೋ ಧ್ವನಿ ನಿಜ ಸಹಜೈರ್ ಜಾನಕೇಶ್ವಾಸರೋಪ ತದ್ಗಂ ಹತ್ವಾಸುರಾರಿಮೆಂಬುದಾಗಿ ಭಾರ್ಗವ ರೂಪದಿಂದ, ಅಂದರೆ ಭೃಗೋಹೋ ಅಪತ್ಯಂಪುಮಾನ್, ಆ ಭೃಗುವಂಶದಲ್ಲಿ ಬಂದಿರತಕ್ಕಂತಹ ನಮ್ಮ ಪರಶುರಾಮ ದೇವರು ಅಲ್ಲಿಗೆ ಬಂದಿದ್ದಾರೆ. ಯಾಕೆ ಬಂದರು ಅಂತಂದರೆ ಭಾರ್ಗವ ರೂಪ ಮತ್ತು ರಾಮರೂಪ ಎರಡು ಬೇರೆಯಲ್ಲ ಅನ್ನುವ ಮಧ್ವ ಸಿದ್ಧಾಂತದ ಪ್ರಮೇಯ ಅದು. ಯಾವುದದು? ಸರ್ವರೂಪೇಶು ಅಭೇದವಾನ್ ಸರ್ವದೇಶೇಶು ಕಾಲೇಶು ಸ ಏಕಃ ಪರಮೇಶ್ವರಃ ಅನ್ನುವ ಮಾತಿನಂತೆ ಭಗವಂತನ ರೂಪರೂಪಗಳಲ್ಲಿ ಭೇದ ಇಲ್ಲ ಅಂತನ್ನುವ ಸಿದ್ಧಾಂತವನ್ನು, ಮಧ್ವ ಸಿದ್ಧಾಂತವನ್ನು ಜಗತ್ತಿಗೆ ಪ್ರಕಟಪಡಿಸುವುದಕ್ಕೋಸ್ಕರ ಈ ಒಂದು ಕಾರ್ಯ ನಡೆಯಿತು ಅಂತಲೇ ಹೇಳಬೇಕು. ಯಾಕೆಂತಂದರೆ ಭಾರ್ಗವ ರಾಮನಾಗಿರತಕ್ಕಂತಹ ಪರಶುರಾಮ ಬಂದು ಅಲ್ಲಿಗೆ ಅಂತಾನೆ, ನೀನು ಶಿವಧನಸ್ಸನ್ನು ಭಂಗ ಮಾಡಿದ್ದ ಹೆಚ್ಚಲ್ಲಪ್ಪ, ನನ್ನ ಕೈಯಲ್ಲಿರ್ತಕ್ಕಂತಹ ಈ ಧನಸ್ಸನ್ನು, ವೈಷ್ಣವ ಧನಸ್ಸನ್ನು ನೀನದನ್ನು ಧಾರಣೆ ಮಾಡಿಕೊಂಡು ಬಗ್ಗಿಸ್ತಕ್ಕಂಥವನಾಗು ಅಂತನ್ನುವ ಒಂದು ಮಾತನ್ನು ಚಾಲೆಂಜನ್ನು ಮಾಡಿದಾಗ ಇಬ್ಬರೂ ಒಂದೇನೆ ಆದರೂ ಜಗತ್ತಿಗೆ ತೋರಿಸ್ತಾ ಇದ್ದಾರೆ, ಅವರು ಬೇರೆ ಬೇರೆ ಅಂತ ತೋರಿಸ್ತಾ ಇದ್ದಾರೆ ಲೋಕಮೋಹನಕ್ಕೋಸ್ಕರವಾಗಿ. ಅದನ್ನು ನೋಡಿ ಕೆಲವರು ಈ ಕಥೆಯನ್ನೇ ತಿಳಿದುಕೊಂಡು ಎಷ್ಟೋ ಜನ ಭ್ರಮೆಪಟ್ಟಿದ್ದೂ ಇದೆ. ಅವರು ಆ ಮಾರ್ಗದಲ್ಲಿ ಹೋಗುವುದೇ ಅವರಿಗೆ ಯೋಗ್ಯತಾನುಗುಣವಾಗಿ ಸರಿ ಅಂತನ್ನುವುದನ್ನು ಕೂಡ ನಾವು ತಿಳಿತಕ್ಕಂತಹವರಾಗಬೇಕಾದ್ದರಿಂದ ನಿಜ ಸಹಜೈರ್ ಭಾರ್ಗವೇ ಶ್ವಾಸರೋಪಾತ್. ಅಷ್ಟೇ ಅಲ್ಲ, ಆ ಭಾರ್ಗವ ರಾಮ ಏನಿದ್ದಾನಲ್ಲ, ಆತನ ನಾಭಿಯಲ್ಲಿ ಒಬ್ಬ ಅಸುರ ಸೇರಿಕೊಂಡಿದ್ದನಂತೆ. ಅವನನ್ನು ತಪೋಮಯ ಅಂತ ಈ ಪ್ರಕಾರವಾಗಿ ಕರೀತಾರೆ. ಅವನು ಯಾಕಲ್ಲಿ ಸೇರಿಕೊಂಡಿದ್ದ ಅಂದ್ರೆ ಅವನು ವರ ಕೇಳ್ಕೊಂಡಿದ್ದಂತೆ. ಯಾ ಅಸುರರಿಗೆಲ್ಲ ಒಂದು ಕ್ರಿಮಿನಲ್ ಐಡಿಯಾ ಇರ್ತದೆ ರೀ, ಏನೋ ಒಂದು ವರ, ಅವರು ಆ ವರವನ್ನು ಯಾವ ರೀತಿಯಲ್ಲಿ ಯೋಚನೆ ಮಾಡ್ತಾರೆ ಎನ್ನುವುದು ನಮಗೆ ಗೊತ್ತಿರಲ್ಲ. ಅವನ ವರ ಏನಿತ್ತು ಅಂತಂದರೆ, ಯಾವಾಗ ದೇವರು ತಾನು ಸೋಲ್ತಾನೋ ಆವಾಗ ನನಗೆ ಸಂಹಾರವಾಗಬೇಕು ಅಂತ, ಅಲ್ಲಿವರೆಗೂ ನನಗೆ ಮರಣ ಆಗೋದು ಬೇಡ ಅಂತ. ಅಂದರೆ ನನಗೆ ಮರಣ ಬರೋದು ಬೇಡ ಅಂತ, ಯಾಕಂದರೆ ಭಗವಂತ ಸೋಲಲ್ಲ, ನನಗೆ ಮರಣ ಬರಲ್ಲ ಅಂತ, ಆ ತರಹದ ಲೆಕ್ಕಾಚಾರ ಅವನು. ಈ ಹಿನ್ನೆಲೆಯಲ್ಲಿ ಭಗವಂತ ಸೋಲ್ಬಾರದು, ನನಗೆ ಮರಣ ಬರಬಾರದು. ಈ ಥರದ ವರ. ಈ ಹಿರಣ್ಯಕಶಿಪನು ಹಾಗೆ ಯಾವುದು ಅಸಾಧ್ಯವೋ ಆ ತರಹದ ವರ ಕೇಳ್ಕೊಂಡಿದ್ದ. ಆದರೆ ನಮ್ಮ ಸ್ವಾಮಿ ಭಗವಂತ ಎಂಥವನು ಅಂದರೆ, ಬ್ರಹ್ಮದೇವರು ಏನೇ ವರ ಕೊಟ್ಟರಲ್ಲಿ ಆ ಅಸಾಧ್ಯವಾಗಿರ್ತಕ್ಕಂಥದ್ದನ್ನು ಕೂಡ ಸಾಧ್ಯ ಮಾಡುವ ಸಾಮರ್ಥ್ಯ ನನಗಿದೆ. ಅದಕ್ಕೆ ಸರ್ವೋತ್ತಮ ಅಂತದಕ್ಕೆ ಕರೆಯೋದವನನ್ನು. ಅಂತಹ ನಮ್ಮ ಸ್ವಾಮಿ ಮಾಡಿ ತೋರಿಸ್ತಾ ಇದ್ದಾನೆ. ಭಾರ್ಗವ ರಾಮನ ನಾಭಿಯಲ್ಲಿ ಅಡಗಿರ್ತಕ್ಕಂತಹ ಅವನು ಯಾವಾಗ ರಾಮದೇವರು ಆ ವೈಷ್ಣವ ಧನಸ್ಸನ್ನು ಹರಣೆ ಮಾಡತಕ್ಕಂತಹವರಾದರೋ, ಪೂರ್ಣ ಮಾಡತಕ್ಕಂತಹವರಾದರೋ, ಆ ಕಾಲದಲ್ಲಿ ನಾನು ಸೋತೆ ಅಂತ ಲೋಕದಂತೆ ತೋರಿಸಿಕೊಂಡರು ನಮ್ಮ ಪರಶುರಾಮ ದೇವರು. ಸೋತೆ ಅಂದ ತಕ್ಷಣ ಆ ತಪೋಮಯ ಅಸುರ ಹೊರಗೆ ಬರತಕ್ಕ ಕಾಲದಲ್ಲಿ ರಾಮದೇವರು ಹೂಡಿ ಆ ಬಾಣವನ್ನು ಅವನನ್ನು ಸಂಹಾರ ಮಾಡತಕ್ಕವರಾಗಿದ್ದಾರೆ. ಅಲ್ಲಿ ಏನಾಯ್ತು ಈಗ? ತಪೋಮಯ ಅಸುರನ ಸಂಹಾರಕ್ಕೋಸ್ಕರವಾಗಿ ಆಡಿದ ನಾಟಕ ಇದು ಹೊರತು ಭಾರ್ಗವರಾಮ ಬೇರೆ, ಯಾವ ರಾಮದೇವರು ಬೇರೆ ಅಂತನ್ನುವ ಚಿಂತನೆಯನ್ನು ಯಾವ ಕಾಲಕ್ಕೂ ಮಾಡಬಾರದು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆಂದರು ತದ್ಗಂ ಹತ್ವಾ ಸುರಾರಿಂ, ಈ ಎಷ್ಟು ಕಥೆಯನ್ನ ತದ್ಗಂ ಆ ಪರಶುರಾಮನ ನಾಭಿಯಲ್ಲಿ ಅಡಗಿಕೊಂಡಿರತಕ್ಕಂತಹ ಸುರಾರಿಂ, ಸುರ ಅಂದರೆ ದೇವತೆಗಳು, ಅರಿ ಅಂದರೆ ಶತ್ರು, ದೇವತೆಗಳಿಗೆ ಶತ್ರುವಾಗಿರತಕ್ಕಂಥ ತಪೋಮಯ ಅನ್ನುವ ಅಸುರನನ್ನ ಹತ್ವಾ ಸಂಹಾರ ಮಾಡತಕ್ಕಂಥವರಾದರು. ಅವನು ಲೋಕಮಯ ಅಂತ ಎಲ್ಲ ಕಡೆಯಲ್ಲಿ ವ್ಯಾಪಿಸಿಕೊಂಡು ಬಿಟ್ಟಿದ್ದ ಅವನು. ಅವನನ್ನು ಒಂದು ಕಡೆಯಲ್ಲಿ ಸಂಹಾರ ಮಾಡಿದರೆ ಎಲ್ಲ ಕಡೆಯಲ್ಲಿಯೂ ಕೂಡ ಅವನ ಸಂಹಾರ ಮಾಡದಂತೆ ಹೇಗಾಯಿತು ಅಂತ ಒಂದು ಪ್ರಶ್ನೆ ಬರಬಹುದು ನಮಗೆ. ಅದಕ್ಕೆ ವಾದಿರಾಜರು ಒಂದು ಕಡೆ ಹೇಳ್ತಾರೆ, ನೋಡಪ್ಪ, ನೀನು ಒಂದು ಕಡೆಯಲ್ಲಿ ಒಂದು ಉದಾಹರಣೆ ಹೇಳೋದಾದರೆ, ಒಂದು ಕಡೆ ನೀನು ಮೇನ್ ಸ್ವಿಚ್ ಆಫ್ ಮಾಡಿದರೆ ಎಲ್ಲ ಮನೆಯಲ್ಲಿ ಇರ್ತಕ್ಕಂತಹ ಲೈಟ್ಗಳು ಆಫ್ ಆಗುವಂತೆ, ಒಂದು ಕಡೆಯಲ್ಲಿ ಲೋಕಮಯಾಸುರನನ್ನು ಸಂಹಾರ ಮಾಡಿದರೆ ಅವನ ಅಂಶದಿಂದ ಕೂಡಿರ್ತಕ್ಕಂಥ ಎಲ್ಲ ಕಡೆಯಲ್ಲಿ ಅವನ ಸಂಹೃತನಾಗಿ ಬಿದ್ದ ಅಂತ ಅರ್ಥ. ಈ ಹಿನ್ನೆಲೆಯಲ್ಲಿ ತದ್ಗಂ ಹತ್ವಾ ಸುರಾರಿಂ ಪುರಗ ಉತನುತ ಸ್ಥಾಪಸೈರ್ ಭೂಪಪೃಷ್ಟೈಹಿ. ಅಲ್ಲೇನಾಯಿತು, ಭೂಪ ಯಾರು ದಶರಥ ಮಹಾರಾಜ, ಇವರು ಅಯೋಧ್ಯ ನಗರಕ್ಕೆ ಬಂದ ಮೇಲೆ ಎಷ್ಟೋ ವರ್ಷಗಳ ಕಾಲ ಅಯೋಧ್ಯ ನಗರದಲ್ಲಿ ಸೀತಾಮ್ಮನವರ ಜೊತೆಗೆ ಆನಂದದಿಂದ ರಾಮದೇವರು ಇರ್ತಕ್ಕ ಕಾಲದಲ್ಲಿ ಅಂತ ಅರ್ಥ. ದಶರಥ ಮಹಾರಾಜ ಆ ಊರಿನ ಜನರೆಲ್ಲರೂ ಕೂಡ ಮಾತನಾಡಿಕೊಳ್ತಾರೆ. ನೋಡಿ, ಇಷ್ಟು ಕಥೆಯನ್ನು ರಾಯರು ಹೇಗೆ ಸಂಗ್ರಹ ಮಾಡಿದರು ಮಹಾನುಭಾವರು. ಅವರಂತಾರೆ ಅಲ್ಲಿ ವಾಲ್ಮೀಕಿ ರಾಮಾಯಣದಲ್ಲಿ, ದಶರಥನ ಗುಣಗಳಿಗಿಂತಲೂ ರಾಮದೇವರನ್ನೇ ಹೆಚ್ಚು ಹೊಗಳೋದಕ್ಕೆ ಪ್ರಾರಂಭ ಮಾಡಿದರಂತೆ. ವಾಲ್ಮೀಕಿ ರಾಮಾಯಣದಲ್ಲಿ ಹೇಳ್ತಾರೆ, ದಶರಥನಿಗೆ ಏನು ಮಾತ್ಸರ್ಯ ಬರಲಿಲ್ಲ. ಏ ನನ್ನ ಹೊಗಳ್ತಾ ಇಲ್ಲಲ್ಲಪ್ಪ, ರಾಮದೇವರನ್ನು ಹೊಗಳ್ತಾ ಇದ್ದಾರೆ ಅಂತ ಅನಿಸ್ಲೇ ಇಲ್ಲ ಆತನಿಗೆ. ನಿಜ, ಅದು ಸ್ವಾಭಾವಿಕವಾಗಿ ಆತನಲ್ಲಿ ಅಷ್ಟು ಗುಣಗಳಿದೆ, ಅದಕ್ಕೆ ಜನರನ್ನು ಆತನನ್ನು ಸ್ತುತಿಸ್ತಕ್ಕಂತಹವರಾಗಿದ್ದಾರೆ ಅಂತ ದಶರಥನಿಗೆ ಆನಂದ ಭಾಷ್ಪ ಬಂತು. ಆ ಊರಿನ ಜನನ ಒಂದು ಅಭಿಪ್ರಾಯವನ್ನು ಸಂಗ್ರಹ ಮಾಡುವಾಗ ವಾಲ್ಮೀಕಿ ರಾಮಾಯಣದಲ್ಲಿ ಹೇಳ್ತಾರೆ, ದಶರಥ ಎಷ್ಟು ಅತಿಶಯವಾದ ಗುಣಗಳಿದೆ ರಾಮಚಂದ್ರನಲ್ಲಿ. ಒಬ್ಬ ಪರಿಪೂರ್ಣ ವ್ಯಕ್ತಿತ್ವನಲ್ಲಿ, ಪರಿಪೂರ್ಣ ವ್ಯಕ್ತಿಯಲ್ಲಿ ಏನಿರಬಹುದೋ ಅಷ್ಟೂ ಗುಣಗಳು ಆ ಮಹಾನುಭಾವನಲ್ಲಿ ಇದೆಯಪ್ಪ ಅಂತನ್ನುವ ಮಾತುಗಳನ್ನು ಕೇಳಿಸಿಕೊಂಡಾಗ ದಶರಥ ಮಹಾರಾಜ, ಆಯಿತು, ನಿಮ್ಮೆಲ್ಲರ ಒಂದು ಅಭಿಪ್ರಾಯವನ್ನು ಹೇಳಿ ರಾಮದೇವರಿಗೆ ಪಟ್ಟಾಭಿಷೇಕ ಮಾಡಬಹುದಾ ಅಂತ ಕೇಳಿದ. ನಾನು ಯುವರಾಜ ಪಟ್ಟಾಭಿಷೇಕವನ್ನು ಆತನಿಗೆ ಮಾಡ್ತೇನೆ, ನನಗೆ ವಯಸ್ಸಾಯಿತು ಅಂತಂದಾಗ ಪುರಗ ಉತನುತ ಸ್ಥಾಪಸೈರ್ ಭೂಪಪೃಷ್ಟೈಹಿ ಅವರಂದರು. ಆ ವಸಿಷ್ಠರೇ ಮೊದಲಾಗಿರ್ತಕ್ಕಂಥ ಋಷಿಗಳು, ಸ್ವಾಮಿ ಎಂಥ ಮಾತು ಕೇಳ್ತೀಯೋ, ಎಂಥವನು ಗೊತ್ತಾ ರಾಮಚಂದ್ರ, ಕಲ್ಯಾಣಾನಂತ ಧರ್ಮೋ ಗುಣಲವರಹಿತ ಪ್ರಾಣಿನಾಂ ಅಂತರಾತ್ಮೇ. ರಾಮಚಂದ್ರ ಪ್ರಭು ಸಾಮಾನ್ಯನಾದವನಲ್ಲಪ್ಪ, ಬರೇ ಗುಣಗಳಿದೆ ಅಂತಂದ್ರೆ ಸಾಲ್ತು, ಗುಣಗಳು ಬೇರೆಯವ್ರ ಹತ್ರ ಏನೋ ಸ್ವಲ್ಪ ಇರಬಹುದು, ಆದರೆ ಇವನಲ್ಲಿ ಒಂದು ಎರಡು ಅಂತನ್ನುವ ಎಣಿಕೆ ಮಾಡುವ ಗುಣಗಳಿಲ್ಲಪ್ಪ, ಅಂತ ಗುಣಗಳಿದೆ. ಆ ಎಲ್ಲ ಗುಣಗಳು ಎಂಥದ್ದು ಗೊತ್ತೇನು? ಜಗತ್ತಿಗೆ ಕ್ಷೇಮವನ್ನು ತಂದುಕೊಡತಕ್ಕಂಥ ಕಲ್ಯಾಣ ಗುಣಗಳು. ಅಂತಹ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾದವನು ನಮ್ಮ ಸ್ವಾಮಿ. ಆದ್ದರಿಂದ ಅಷ್ಟೇ ಅಲ್ಲ, ಆ ಗುಣ ಲವರಹಿತ. ಹೋಗಲಿ, ಅಷ್ಟು ಗುಣಗಳಿದೆ, ಒಂಚೂರು ಏನಾದರೂ ಎಲ್ಲಾದರೂ ದೋಷ ಸೇರ್ಕೊಂಡು ಬಿಟ್ಟಿದೆಯಾ ಅಂದರೆ ಅಗುಣ ಲವರಹಿತ. ಲವ ಅಂದ್ರೆ ಒಂದು ಚೂರಾದರೂ ಕೂಡ ಅಗುಣ ದೋಷ ಅಂತನ್ನುವುದು ಅವನಲ್ಲಿ ಇಲ್ಲವೇ ಇಲ್ಲ. ಆದ್ದರಿಂದ ದೋಷ ದೂರನಾದ ಗುಣಪೂರ್ಣನಾದ ನಾರಾಯಣನೇ ಈ ರಾಮಚಂದ್ರನಾದ್ದರಿಂದ, ನಾರಾಯಣ ಅಂದ್ರೆ ಅದೇ ಅರ್ಥ, ಅರಾಂದ್ರ ದೋಷ, ಯಾರಲ್ಲಿ ದೋಷ ಇಲ್ಲವೋ ಅಂತಹವನು ನಮ್ಮ ಸ್ವಾಮಿ ನಾರಾಯಣ. ಆದ್ದರಿಂದ ಆ ನಾರಾಯಣನ ಅವತಾರನಾಗಿರ್ತಕ್ಕಂತಹ ನಮ್ಮ ರಾಮಚಂದ್ರ ದೋಷದೂರನೂ ಆಗಿದ್ದಾನೆ, ಗುಣಪೂರ್ಣನೂ ಆಗಿದ್ದಾನೆ. ಅಂತಹ ಭಗವಂತ ಪ್ರಾಣಿನಾಂ ಅಂತರಾತ್ಮೆ, ಸಕಲವಾಗಿರ್ತಕ್ಕಂತಹ ಚೇತನಾಚೇತನಾತ್ಮಕವಾಗಿರ್ತಕ್ಕಂತಹ ಜಗತ್ತಿನ ಒಳಗೆ ಸೇರಿಕೊಂಡು ವ್ಯಾಪಾರವನ್ನು ಮಾಡುವ ಈ ರಾಮಚಂದ್ರ ಅವತಾರ ಮಾಡಿ ಬಂದಾಗ ಇನ್ನು ಕೇಳೋದೇನಿದೆಯಪ್ಪ, ಆತನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತನ್ನುವ ಅಭಿಪ್ರಾಯವನ್ನು ಹೇಳಿದಾಗ ಇತ್ಯಾದ್ಯುಕ್ತ ಚ ಅಭಿಷೇಕೆ ಪುರಜನಮಹಿತಃ ಮಹ್ಯತಾಂ ಮೇವ ಚೋಪಿಹಿ ಅನ್ನುವ ಮಾತಿನಂತೆ ಆ ಅಯೋಧ್ಯೆಯಲ್ಲಿರ್ತಕ್ಕಂತಹ ಎಲ್ಲ ಜನರಿಂದಲೂ ಕೂಡ ಪೂಜಿತನಾಗಿರ್ತಕ್ಕಂತಹ ನಮ್ಮ ಸ್ವಾಮಿ, ಅವನಿಗೆ ಪೂಜೆಗೆ ಅಂದರೆ ಈ ಇಡೀ ಅಯೋಧ್ಯ ಜನ ರಾಮದೇವರನ್ನು ನೋಡಿದರೆ ಆನಂದ ಪೂ ಆನಂದ ತುಂಬುತ್ತಿತ್ತವರಿಗೆ, ಅಷ್ಟು ಆನಂದ ಸ್ವರೂಪಿ ನಮ್ಮ ಸ್ವಾಮಿ. ಆದ್ದರಿಂದ ಈತನಿಗೆ ಪಟ್ಟಾಭಿಷೇಕ ಆಗಬೇಕು ಅಂತ ಎಲ್ಲ ನಿರ್ಣಯವೂ ಆಯಿತು. ವಾಸ್ತವಿಕವಾಗಿ ಕೈಕೇಯಿಗೂ ಆ ರೀತಿಯ ಒಂದು ವಿಶೇಷವಾಗಿರತಕ್ಕಂಥ ಸಂತೋಷವಾಗಿದೆ ಒಂದು ಕಡೆಯಲ್ಲಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿವರೆಗೂ ಮಂಥರೆ ಪ್ರವೇಶ ಮಾಡುವವರೆಗೂ ಕೈಕೇಯಿಗೆ ಅವಳಿಗೂ ಸಂತೋಷವೇ ಇತ್ತು. ಯಾಕೆಂದರೆ ಕೈಕೇಯಿಯಲ್ಲಿ ಹುಟ್ಟಿದವನು ಭರತ, ಅವನಿಗೆ ಅವಳಿಗೆ ಒಬ್ಬನೇ ಮಗ. ರಾಮದೇವರು ಆ ಆಕೆ ಕೌಸಲ್ಯೆಯಲ್ಲಿ ಬಂದಿರತಕ್ಕಂತಹ ಮಹಾನುಭಾವ, ಜೊತೆಗೆ ಇಲ್ಲಿ ಲಕ್ಷ್ಮಣ ಶತ್ರುಘ್ನರು ಮಾತ್ರ ಸುಮಿತ್ರೆಯಲ್ಲಿ ಬಂದಿರತಕ್ಕಂತಹವರು. ಆದರೆ ಇಲ್ಲಿ ಏನಾಯಿತು, ಮಂಥರೆ ಒಂದು ದುಷ್ಟವಾಗಿರ್ತಕ್ಕಂಥ ಯೋಚನೆಯನ್ನು ಮಾಡಿದಳು. ಯಾಕೆ ಅಂತಂದರೆ ಆ ಮಂಥರೆ ಒಂದು ವರವನ್ನು ಕೇಳಿಕೊಂಡಿದ್ಲಂತೆ, ಸ್ವಾಮಿ ನನಗೂ ಮೋಕ್ಷ ಆಗಬೇಕು ಅಂತ ಬ್ರಹ್ಮದೇವರಲ್ಲಿ ಪ್ರಾರ್ಥನೆ ಮಾಡಿದ್ದಳಂತೆ. ಬ್ರಹ್ಮದೇವರಂದರು ಮೋಕ್ಷ ಆಗಬೇಕು, ಆಯಿತು ಅಂದರು ಅವರು. ಮೋಕ್ಷ ಆಗತ್ತಮ್ಮ ನಿನಗೆ ಅಂದರು. ಏನು ಮಾಡಿದರೆ ಮೋಕ್ಷ ಆಗತ್ತೆ ಅಂದರೆ, ರಾಮದೇವರಿಗೆ ನೀನು ವಿಘ್ನ ತರಬೇಕು, ರಾಮದೇವರ ಪಟ್ಟಾಭಿಷೇಕಕ್ಕೆ ವಿಘ್ನ ತರಬೇಕು, ಮೋಕ್ಷ ಆಗತ್ತೆ. ಹೋ ಹೋ ಒಳ್ಳೆ ಕೆಲಸ ನಾನು ಮಾಡ್ತೇನೆ ಅಂದ್ಲವಳು. ಯಾಕೆಂದರೆ ಮೋಕ್ಷ ಅಂತನ್ನೋದ್ರೇನು, ಸಾಮಾನ್ಯ ಅರ್ಥದಲ್ಲಿ ಮೋಕ್ಷ ಅಂದರೆ ಬಿಡುಗಡೆ. ಬಿಡುಗಡೆ ಅಂದರೆ ಏನು? ಈ ದೇಹದಿಂದ ಬಿಡುಗಡೆಯಾಗಿ ನಿನಗೆ ಯೋಗ್ಯತಾನುಗುಣವಾಗಿರ್ತಕ್ಕಂತಹ ಮೋಕ್ಷ. ನಿನಗೆ ಯೋಗ್ಯತಾನುಗುಣವಾದ ಮೋಕ್ಷ ಯಾವುದು? ತಮಸ್ಸು ಅಂತ ಅರ್ಥ. ಆ ತಮಸ್ಸು ನಿನಗೆ ಆಗತ್ತೆ, ಸಾಕ್ಷಾತ್ ಅಲಕ್ಷ್ಮಿ ಅವಳು ಮಂಥರೆ. ಆದ್ದರಿಂದ ಬ್ರಹ್ಮದೇವರ ವರಪ್ರಸಾದಿತಳಾಗಿ ಇಂತಹ ದುಷ್ಟ ಕಾರ್ಯಕ್ಕೆ ಅವಳು ತೊಡಗಿದಳು ಅನ್ನುವ ಒಂದು ವಿಷಯವನ್ನು ಮುಂದಿನ ಶ್ಲೋಕದಲ್ಲಿ, ಕೈಕೇಯಿ ಪ್ರೀತಿ ಹೇತು ಅನ್ನುವ ಶ್ಲೋಕದಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಆ ಮಂಥರೆ ಯಾವ ರೀತಿಯಲ್ಲಿ ವಿಷಬೀಜವನ್ನು ಬಿತ್ತಕ್ಕಂಥವಳಾದಳು, ಅದರಿಂದ ಕೈಕೇಯಿ ಯಾಕೆಂತಹ ಒಂದು ಅವಳೇನೋ ಮಾತನಾಡಿದಳು, ಕೈಕೇಯಿ ಯಾಕೆ ಹಾಕಿ ಪರಿವರ್ತಿಸಬೇಕಾಗಿತ್ತು? ಕೈಕೇಯಿ ಆದರೂ ಕೂಡ ಸ್ಥಿರ ಮನಸ್ಸಿನಿಂದ ಸ್ಥೈರ್ಯದಿಂದ ಇದ್ದುಕೊಂಡು ಮಂಥರೆಯನ್ನು ದೂರ ಅಟ್ಟಬಹುದಿತ್ತಲ್ಲ ಅಂತಂದರೆ ಕೈಕೇಯಿ ಹಾಗೆ ಪರಿವರ್ತನೆ ಆಗುವುದಕ್ಕೊಂದು ಕಾರಣ ಇದೆ. ಆದ್ದರಿಂದ ಈ ಕೈಕೇಯಿಯ ಮುಖಾಂತರವಾಗಿಯೇ ರಾಮದೇವರು ಅರಣ್ಯಕ್ಕೆ ಹೋಗ್ತಕ್ಕಂತಹ ಒಂದು ಸ್ಥಿತಿ ಬಂತು. ಈ ಅರಣ್ಯಕ್ಕೆ ಹೋಗೋಣ ಅಂತನ್ನುವುದು ರಾಮದೇವರಿಗೆ ದುಃಖದಾಯಕವ? ಎಂದಿಗೂ ಇಲ್ಲ ಅನ್ನುವ ಈ ಎಲ್ಲ ಒಂದು ವಿಷಯವನ್ನು ಕೂಡ ಮುಂದಿನ ಶ್ಲೋಕದಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಸಂಗ್ರಹ ಮಾಡುವವರಿದ್ದಾರೆ ಎಂಬಲ್ಲಿಗೆ ಈ ಶ್ಲೋಕವನ್ನು ಭಾರತೀಯ ರಮಣ ಮುಖ್ಯಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.